ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಳೆದ ಬಾರಿ ನಿಮಗೆ ಮೌನಿ ಬಾಬಾ ಕುರಿತು ಒಂದಷ್ಟು ಮಾಹಿತಿಯನ್ನ ನೀಡಿದ್ದೆ. ಹತ್ತು ಸಾವಿರ ಹಳ್ಳಿಗಳನ್ನ ಸುತ್ತಾಡಿ ಬರೋಬ್ಬರಿ ಐದು ಕೋಟಿ ಐವತ್ತೊಂದು ಲಕ್ಷ ರುದ್ರಾಕ್ಷಿಗಳನ್ನ ಬಳಸಿ ಈ ಬಾರಿ ಪ್ರಯಾಗ್ರಾಜ್ನಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳ ಸ್ಥಾಪನೆ ಮಾಡಿದ್ರು. ಅಲ್ಲದೆ ತಮ್ಮ ಮೈ ಮೇಲೆ ಸುಮಾರು ಐದು ಸಾವಿರದಷ್ಟು ರುದ್ರಾಕ್ಷಗಳನ್ನು ಧರಿಸಿ ರುದ್ರಾಕ್ಷ ಬಾಬಾ ಅಂತಲೇ ಹೆಸರುವಾಸಿಯಾಗಿದ್ರು. ಹೀಗಾಗಿ ಇಂದಿನ ವಿಡಿಯೋದಲ್ಲಿ ಈ ರುದ್ರಾಕ್ಷಿ ಬಗ್ಗೆನೇ ಹೇಳಬೇಕು ಅಂತನಿಸಿ ಈ ವಿಡಿಯೋವನ್ನ ಆರಂಭಿಸ್ತಿದ್ದೇನೆ. ಹಾಗಾಗಿ ರುದ್ರಾಕ್ಷಿಯ ಮಹತ್ವ, ರುದ್ರಾಕ್ಷಿಯ ಹಿನ್ನೆಲೆ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ರುದ್ರಾಕ್ಷ ಅದರ ಹೆಸರೇ ಹೇಳುವಂತೆ ರುದ್ರನ ಅಕ್ಷ ಅಂದ್ರೆ ರುದ್ರಾಕ್ಷವು ಶಿವನ ಕಣ್ಣೀರಿನಿಂದ ಹುಟ್ಟಿಕೊಳ್ತು ಎಂದು ನಂಬಲಾಗಿದೆ. ಪ್ರಾಚೀನ ಕಾಲದಿಂದಲೂ ರುದ್ರಾಕ್ಷಿಯನ್ನ ಆಭರಣವಾಗಿ, ರಕ್ಷಣೆಗಾಗಿ, ಗೃಹ ಶಾಂತಿಗಾಗಿ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳಿಗಾಗಿ ಬಳಸಲಾಗ್ತಿದೆ. ಒಟ್ಟಾರೆಯಾಗಿ ಮುಖ್ಯವಾಗಿ ಹದಿನೇಳು ವಿಧದ ರುದ್ರಾಕ್ಷಗಳು ಕಂಡುಬಂದಿವೆ. ಆದರೆ ಹನ್ನೊಂದು ವಿಧದ ರುದ್ರಾಕ್ಷಗಳನ್ನ ವಿಶೇಷವಾಗಿ ಬಳಸಲಾಗುತ್ತೆ. ರುದ್ರಾಕ್ಷದ ಪ್ರಯೋಜನಗಳು ಅದ್ಭುತ ಮತ್ತು ಅದರ ಪರಿಣಾಮವು ದೋಷಾತೀತವಾದದ್ದು. ಆದರೆ ರುದ್ರಾಕ್ಷವನ್ನ ಎಚ್ಚರಿಕೆಯಿಂದ ಪರಿಗಣಿಸಿ ಮತ್ತು ನಿಯಮಗಳನ್ನು ಅನುಸರಿಸಿ ಧರಿಸಿದಾಗ ಮಾತ್ರ ಅದರ ಪ್ರಯೋಜನಗಳು ಮತ್ತು ಪರಿಣಾಮಗಳನ್ನು ಕಾಣಬಹುದು. ಅಕಸ್ಮಾತ್ ನಿಯಮಗಳನ್ನು ತಿಳಿಯದೆ ರುದ್ರಾಕ್ಷಿಯನ್ನ ತಪ್ಪಾಗಿ ಧರಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಬದಲಿಗೆ ಕೆಲವೊಮ್ಮೆ ಅದು ಹಾನಿಯನ್ನು ಕೂಡ ಉಂಟು ಮಾಡುತ್ತೆ. ಪುರಾಣದ ಪ್ರಕಾರ ಪಾರ್ವತಿಯನ್ನ ಕಳೆದುಕೊಂಡ ಪರಮಾತ್ಮ ಆಕೆಯ ಮೃತದೇಹವನ್ನ ಹಿಡಿದು ಮೂರು ಲೋಕ ಒಂದೇ ಸಮನೆ ಅಲೆದಾಡ್ತಿದ್ದ. ಈ ವೇಳೆ ದುಃಖ, ಸಿಟ್ಟು, ಆಕ್ರೋಶ ಎಲ್ಲ ಒಂದೇ ಏಟಿಗೆ ಪ್ರಕಟಗೊಳ್ತಿದ್ವು. ಹೀಗೆ ಪಾರ್ವತಿಯ ಮೃತದೇಹ ಹಿಡಿದು ಆತ ಕಣ್ಣೀರು ಹಾಕಿದಾಗ ಹುಟ್ಟಿದ ಮರವೇ ರುದ್ರಾಕ್ಷ ಮರ ಅಂತ ನಂಬಲಾಗಿದೆ. ಒಂದು ಹನಿ ಕಣ್ಣೀರು ಬಿದ್ದಲ್ಲಿ ಏಕಮುಖಿ ರುದ್ರಾಕ್ಷದ ಮರಗಳು, ಎರಡು ಹನಿ ಬಿದ್ದಲ್ಲಿ ದ್ವಿಮುಖ ರುದ್ರಾಕ್ಷ, ಇದೇ ರೀತಿ ಒಟ್ಟು ಹನ್ನೊಂದು ಮುಖಗಳ ರುದ್ರಾಕ್ಷಗಳ ಮರಗಳು ಹುಟ್ಟಿಕೊಂಡವು ಅಂತ ಕೆಲವರು ಹೇಳ್ತಾರೆ. ಆದರೆ ಇನ್ನು ಕೆಲವರು ಬೇರೆಯದ್ದೇ ಆದ ಕಥೆಯನ್ನ ಹೇಳ್ತಾರೆ. ಹಿಂದೆ ತ್ರಿಪುರಾಸುರ ಎಂಬ ರಾಕ್ಷಸನಿದ್ದ. ಅವನಿಗೆ ತನ್ನ ಶಕ್ತಿಯ ಬಗ್ಗೆ ತುಂಬಾ ಹೆಮ್ಮೆ ಇತ್ತು. ಆದ್ದರಿಂದ ಆತ ಭೂಮಿಯ ಮೇಲೆ ಮಾತ್ರವಲ್ಲದೆ ಸ್ವರ್ಗ ಲೋಕದಲ್ಲಿಯೂ ವಿನಾಶವನ್ನು ಸೃಷ್ಟಿಸಿದ್ದ. ಯಾವುದೇ ದೇವರು, ದೇವತೆ ಅಥವಾ ಆಯುಧ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಇದರಿಂದಾಗಿ ದೇವಾನು ದೇವತೆಗಳು ಶಿವನ ಬಳಿ ಬಂದರು. ಕೈಲಾಸ ಪರ್ವತವನ್ನು ತಲುಪಿದಾಗ ಆ ಸಮಯದಲ್ಲಿ ಮಹಾದೇವನು ಯೋಗ ಭಂಗಿಯಲ್ಲಿ ಕಣ್ಣು ಮುಚ್ಚಿ ಧ್ಯಾನ ಮಾಡುತ್ತಿದ್ದನಂತೆ. ಭಗವಂತ ಕಣ್ಣು ತೆರೆದಾಗ ಅವನ ಕಣ್ಣುಗಳಿಂದ ಕೆಲವು ಕಣ್ಣೀರು ಭೂಮಿಯ ಮೇಲೆ ಬಿದ್ದುವು. ಶಿವನ ಈ ಕಣ್ಣೀರಿನಿಂದ ರುದ್ರಾಕ್ಷಿ ವೃಕ್ಷ ಹುಟ್ಟಿತು ಅಂತ ಇನ್ನು ಕೆಲವರು ಹೇಳ್ತಾರೆ. ಒಟ್ಟಿನಲ್ಲಿ ಮಹಾದೇವನ ಕಣ್ಣೀರು ಬಿದ್ದ ಸ್ಥಳದಲ್ಲಿ ರುದ್ರಾಕ್ಷಿ ಮರಗಳು ಬೆಳೆದಿವೆ ಎಂಬುದು ಮೂಲ ತಾತ್ಪರ್ಯ ಅಂದರೆ ತಪ್ಪಾಗಲಾರದು. ಇನ್ನು ಈ ರುದ್ರಾಕ್ಷಿ ಶಿವನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಒಂದು. ರುದ್ರಾಕ್ಷ ಅಂದರೆ ಸಾಕ್ಷಾತ್ ಶಿವನ ಅನುಗ್ರಹದ ಒಂದು ರೂಪ. ಇದೊಂದು ರೀತಿ ಭಗವಂತನ ಪ್ರಸಾದದ ರೂಪ.
ಇಂತಹ ಪ್ರಸಾದ ಭಾಗ್ಯದಿಂದ ಮಾತ್ರ ದೊರಕುತ್ತೆ ಅಂದ್ರೆ ತಪ್ಪಾಗಲಾರದು. ಹಾಗೆ ನೋಡಿದ್ರೆ ಈ ರುದ್ರಾಕ್ಷಿಯು ಒಂದು ವಿಶೇಷ ರೀತಿಯ ಮರದ ಬೀಜ. ಈ ಮರಗಳು ಸಾಮಾನ್ಯವಾಗಿ ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿ, ವಿಶೇಷವಾಗಿ ಹಿಮಾಲಯದಲ್ಲಿ ಒಂದು ನಿರ್ದಿಷ್ಟ ಎತ್ತರದಲ್ಲಿ ಕಂಡುಬರ್ತವೆ. ಆದರೆ ಇಂದು ದೇಶದಲ್ಲಿ ಬಹಳ ಕಡಿಮೆ ರುದ್ರಾಕ್ಷ ಮರಗಳು ಉಳಿದಿವೆ. ಇಂದು ಹೆಚ್ಚಿನ ರುದ್ರಾಕ್ಷಿ ಮರಗಳು ನೇಪಾಳ, ಬರ್ಮಾ, ಥೈಲ್ಯಾಂಡ್ ಅಥವಾ ಇಂಡೋನೇಷ್ಯಾದಲ್ಲಿ ಕಂಡುಬರ್ತವೆ. ಈ ಮರಗಳು ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳ ಕೆಲವು ಪ್ರದೇಶಗಳಲ್ಲಿಯೂ ಕಂಡುಬರ್ತವೆ. ಆದರೆ ಉತ್ತಮ ಗುಣಮಟ್ಟದ ರುದ್ರಾಕ್ಷಿಯು ಹಿಮಾಲಯದಲ್ಲಿ ಒಂದು ನಿರ್ದಿಷ್ಟ ಎತ್ತರದ ನಂತರ ಮಾತ್ರ ಕಂಡುಬರ್ತವೆ. ಅದಕ್ಕೆ ಕಾರಣ ಮಣ್ಣು ಮತ್ತು ವಾತಾವರಣ. ಒಂದು ರುದ್ರಾಕ್ಷವು ಒಂದರಿಂದ ಇಪ್ಪತ್ತು ಮುಖಗಳನ್ನು ಹೊಂದಿರ್ತವೆ. ಅವುಗಳನ್ನು ಬೇರೆ ಬೇರೆ ಉದ್ದೇಶಗಳಿಗಾಗಿ ಬೇರೆ ಬೇರೆ ಮುಖಗಳ ರುದ್ರಾಕ್ಷಗಳನ್ನು ಬಳಸಲಾಗುತ್ತೆ. ಹೀಗಾಗಿ ಯಾವುದೇ ಅಂಗಡಿಯಿಂದ ರುದ್ರಾಕ್ಷಿಯನ್ನು ಖರೀದಿಸಿ ದೇಹದ ಮೇಲೆ ಧರಿಸುವುದು ಸರಿಯಲ್ಲ ಅಂತ ಸಾಧು ಸಂತರು ಹೇಳ್ತಾರೆ. ತಪ್ಪು ರೀತಿಯ ರುದ್ರಾಕ್ಷಿಯು ವ್ಯಕ್ತಿಯ ಜೀವನದಲ್ಲಿ ತೊಂದರೆಗಳನ್ನು ಉಂಟು ಮಾಡುವ ಸಾಧ್ಯತೆ ಇರುತ್ತೆ. ರುದ್ರಾಕ್ಷಿ ಧರಿಸುವುದರಿಂದಾಗುವ ಪ್ರಯೋಜನಗಳು ಏನು ಅಂತ ನೋಡೋದಾದ್ರೆ, ಸ್ವಶಕ್ತಿ ಅಥವಾ ಅಂತಃಶಕ್ತಿಯನ್ನ ಕಾಪಾಡುವ ಒಂದು ಯಂತ್ರ, ಸದಾ ಪ್ರಯಾಣಿಸುವ ಮತ್ತು ವಿವಿಧ ಸ್ಥಳಗಳಲ್ಲಿ ಉಂಟು ಮಾಡುವ ಮತ್ತು ಮಲಗುವ ವ್ಯಕ್ತಿಗೆ ರುದ್ರಾಕ್ಷಿ ಅವನ ಸ್ವಂತ ಶಕ್ತಿಯ ರಕ್ಷಣಾತ್ಮಕವಾಗಿ ಕೆಲಸ ಮಾಡುತ್ತಂತೆ. ನೀವು ಹೊಸ ಸ್ಥಳಕ್ಕೆ ಹೋದಾಗ ಕೆಲವೊಮ್ಮೆ ನೀವು ಸುಲಭವಾಗಿ ನಿದ್ದೆಗೆ ಹೋಗ್ತೀರಾ. ಆದರೆ ಇನ್ನೊಂದು ಸ್ಥಳದಲ್ಲಿ ನೀವು ಎಷ್ಟೇ ದಣಿದಿದ್ದರೂ ನಿದ್ದೆ ಮಾಡಲು ಸಾಧ್ಯವೇ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಪ್ರಾಣಶಕ್ತಿ ಅತಿಯಾಗಿ ಕಂಪನಕ್ಕೆ ಒಳಪಟ್ಟಿರುತ್ತೆ. ಅದು ನಮ್ಮನ್ನ ನೆಲೆಗೊಳ್ಳಲು ಬಿಡೋದಿಲ್ಲ. ಸಾಧುಗಳು ಮತ್ತು ತಪಸ್ವಿಗಳಿಗೆ ಅವರು ನಿರಂತರವಾಗಿ ಚಲಿಸುತ್ತಿದ್ದರಿಂದ ಸ್ಥಳಗಳು ಮತ್ತು ಸನ್ನಿವೇಶಗಳು ಅವರನ್ನ ತೊಂದರೆಗೊಳಿಸುವ ಸಾಧ್ಯತೆ ಹೆಚ್ಚಿರುತ್ತೆ. ಹೀಗಾಗಿ ಬಹುತೇಕರು ರುದ್ರಾಕ್ಷವನ್ನು ಧರಿಸಿರ್ತಾರೆ. ಈ ರುದ್ರಾಕ್ಷಿಯ ಶಕ್ತಿ ಕಣ್ಣಿಗೆ ಕಾಣಿಸದೇ ಇರಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ ಜನ ಧರಿಸ್ತಿರುವ ರಾಶಿ ಹರಡುಗಳಿಗಿಂತ ಸಾವಿರ ಪಟ್ಟು ಹೆಚ್ಚು ಶಕ್ತಿ ಈ ರುದ್ರಾಕ್ಷಿಗಳಲ್ಲಿ ಅಡಗಿದೆ. ರುದ್ರಾಕ್ಷ ಧಾರಣೆ ಮಾಡುವ ವ್ಯಕ್ತಿಯ ಮೇಲೆ ಯಾವುದೇ ನಕಾರಾತ್ಮಕ ಶಕ್ತಿಗಳು ಏನೂ ಮಾಡಲು ಸಾಧ್ಯವಿಲ್ಲ. ಇನ್ನೊಂದು ವಿಚಾರ ಅಂದ್ರೆ, ರುದ್ರಾಕ್ಷ ಸಿಗೋದು ಅಂದ್ರೆ ದೊಡ್ಡ ಮಾತಲ್ಲ. ಆದರೆ ಅದನ್ನ ಶ್ರದ್ಧೆಯಿಂದ ಧರಿಸೋದು ಮತ್ತು ಅದರ ವಿಧಿಯನ್ನ ತಿಳಿದುಕೊಳ್ಳುವುದು ಬಹಳ ಮುಖ್ಯವಾದ ಅಂಶ. ಬೇರೆಯವರಿಂದ ನಿಮಗೆ ರುದ್ರಾಕ್ಷಿ ಪ್ರಾಪ್ತಿಯಾಗಿದ್ರೆ ಅದಕ್ಕೆ ಹದಿನಾರು ಮಂತ್ರಗಳ ಮೂಲಕ ಪೂಜಿಸಬೇಕು ಅಂತ ನಮ್ಮ ಪುರಾಣಗಳು ಹೇಳ್ತಾವೆ. ಅಂದ್ರೆ ತಂದ ರುದ್ರಾಕ್ಷವನ್ನ ಹಾಗೆ ಕತ್ತಿಗೆ ಚೈನು ನೇತು ಹಾಕಿಕೊಂಡಂತೆ ಹಾಕದೆ ಅದಕ್ಕೆ ಸಿದ್ಧಿಯನ್ನ ಪ್ರಾಪ್ತಿಪಡಿಸಬೇಕು. ಹೇಗೆ ನಮ್ಮ ಹಿಂದೂ ಧರ್ಮದಲ್ಲಿ ಹೊಸದಾಗಿ ಉದ್ಘಾಟನೆಯಾಗೋ ದೇವಾಲಯದಲ್ಲಿ ಮೂರ್ತಿಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರಲ್ವಾ, ಅದೇ ರೀತಿ ನೀವು ಧರಿಸುವ ರುದ್ರಾಕ್ಷಿಗೂ ಪ್ರಾಣ ಪ್ರತಿಷ್ಠಾಪಿಸಬೇಕು. ಬಳಿಕ ಶಿವನಿಗೆ ಅದನ್ನ ಸಮರ್ಪಿಸಬೇಕು. ಬಳಿಕ ಅದನ್ನ ಧಾರಣೆ ಮಾಡಬೇಕು. ಆದರೆ ದೇಹದ ಯಾವ ಭಾಗ, ಎಷ್ಟು ಮುಖಗಳ ಮತ್ತು ಎಷ್ಟು ರುದ್ರಾಕ್ಷಿಗಳನ್ನು ಧರಿಸಬೇಕು ಅನ್ನೋದಕ್ಕೂ ಒಂದು ವಿಧಿ ಅಂತ ಹೇಳ್ತಾರೆ. ರುದ್ರಾಕ್ಷಿಯನ್ನ ಮಣಿಕಟ್ಟು, ಗಂಟಲು ಮತ್ತು ಹೃದಯದ ಮೇಲೆ ಧರಿಸಬಹುದು. ಅದರಲ್ಲೂ ಗಂಟಲಿನ ಭಾಗದವರೆಗೆ ಧರಿಸುವುದು ಉತ್ತಮ ಅಂತ ಪರಿಗಣಿಸಲಾಗಿದೆ. ಮಣಿಕಟ್ಟಿನ ಮೇಲೆ ಹನ್ನೆರಡು ಮಣಿಗಳನ್ನ, ಗಂಟಲಿನ ಮೇಲೆ ಮೂವತ್ತಾರು ಮಣಿಗಳನ್ನ ಮತ್ತು ಹೃದಯದ ಮೇಲೆ ನೂರ ಎಂಟು ಮಣಿಗಳನ್ನ ಧರಿಸೋದ್ರಿಂದ ಉತ್ತಮ ಪ್ರಯೋಜನಗಳನ್ನ ಕಾಣಬಹುದಂತೆ.
ನೀವು ಒಂದು ಮಣಿಯನ್ನ ಕೂಡ ಧರಿಸಬಹುದು, ಆದರೆ ಈ ಮಣಿಯನ್ನ ಹೃದಯದವರೆಗೆ ಧರಿಸಬೇಕು ಮತ್ತು ಅದನ್ನ ಕೆಂಪು ಅಥವಾ ಕಪ್ಪು ದಾರದಲ್ಲಿ ಕಟ್ಟಬೇಕು. ಶ್ರಾವಣ ಮಾಸದ ಸೋಮವಾರ ಮತ್ತು ಶಿವರಾತ್ರಿಯಂದು ರುದ್ರಾಕ್ಷಿ ಧರಿಸುವುದು ಅತ್ಯುತ್ತಮ ಅಂತ ಹೇಳ್ತಾರೆ. ರುದ್ರಾಕ್ಷಿಯನ್ನ ಧರಿಸುವ ಮೊದಲು ಅದನ್ನ ಶಿವನಿಗೆ ಅರ್ಪಿಸಬೇಕು ಮತ್ತು ಅದೇ ಜಪಮಾಲೆ ಅಥವಾ ರುದ್ರಾಕ್ಷಿಯ ಮೇಲೆ ಮಂತ್ರವನ್ನು ಪಠಿಸಬೇಕು. ರುದ್ರಾಕ್ಷ ಧರಿಸುವವರು ಸಾತ್ವಿಕರಾಗಿರಬೇಕು ಮತ್ತು ತಮ್ಮ ನಡವಳಿಕೆಯನ್ನ ಶುದ್ಧವಾಗಿಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ರುದ್ರಾಕ್ಷವು ಪ್ರಯೋಜನಕಾರಿಯಾಗುವುದಿಲ್ಲ, ಬದಲಿಗೆ ಕೆಲವು ಕೇಡುಗಳು ಕೂಡ ಉಂಟಾಗ್ತವೆ ಅಂತ ಹೇಳಲಾಗತ್ತೆ. ವಿವಿಧ ರುದ್ರಾಕ್ಷಗಳು ಮತ್ತು ಅವುಗಳ ಮಹತ್ವ ಏನು ಅಂತ ನೋಡೋದಾದ್ರೆ, ಏಕಮುಖಿ ರುದ್ರಾಕ್ಷವನ್ನ ಶಿವನ ರೂಪವೆಂದು ಪರಿಗಣಿಸಲಾಗಿದೆ. ಇದು ಸಿಂಹ ರಾಶಿಚಕ್ರದ ಜನರಿಗೆ ತುಂಬಾ ಶುಭ ಅಂತ ಕೆಲವರು ನಂಬಿದ್ದಾರೆ. ಜಾತಕದಲ್ಲಿ ಸೂರ್ಯನಿಗೆ ಸಂಬಂಧಿಸಿದ ಸಮಸ್ಯೆಗಳಿರುವ ಜನರು ಖಂಡಿತವಾಗಿಯೂ ಏಕಮುಖಿ ರುದ್ರಾಕ್ಷಿಯನ್ನ ಧರಿಸಬೇಕು ಅಂತ ಹೇಳ್ತಾರೆ. ಇನ್ನು ಎರಡು ಮುಖಿ ರುದ್ರಾಕ್ಷಿಯನ್ನ ಅರ್ಧನಾರೀಶ್ವರರ ರೂಪವೆಂದು ಪರಿಗಣಿಸಲಾಗಿದೆ. ಇದು ಕರ್ಕಾಟಕ ರಾಶಿಚಕ್ರದ ಜನರಿಗೆ ಉತ್ತಮ ಫಲಿತಾಂಶವನ್ನ ನೀಡುತ್ತೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇದ್ದರೆ ಅಥವಾ ಚಂದ್ರ ದುರ್ಬಲವಾಗಿದ್ದರೆ ಎರಡು ಮುಖದ ರುದ್ರಾಕ್ಷಿ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ತ್ರಿಮುಖ ರುದ್ರಾಕ್ಷಿಯು ಬೆಂಕಿ ಮತ್ತು ಬೆಳಕಿನ ರೂಪ. ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ ಇದು ಅತ್ಯುತ್ತಮ ಫಲಿತಾಂಶಗಳನ್ನು ನೀಡ್ತದೆ. ಈ ರುದ್ರಾಕ್ಷಿಯನ್ನ ಮಂಗಳ ದೋಷ ನಿವಾರಣೆಗೆ ಬಳಸಲಾಗುತ್ತೆ. ಇನ್ನು ನಾಲ್ಕು ಮುಖದ ರುದ್ರಾಕ್ಷಿಯನ್ನ ಬ್ರಹ್ಮನ ರೂಪವೆಂದು ಪರಿಗಣಿಸಲಾಗಿದೆ. ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ ಅತ್ಯುತ್ತಮವಾಗಿರುವಂಥದ್ದು. ಇದು ಚರ್ಮರೋಗಗಳು ಮತ್ತು ಮಾತಿನ ಸಮಸ್ಯೆಗಳಲ್ಲಿ ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ. ಪಂಚಮುಖಿ ರುದ್ರಾಕ್ಷಿಯನ್ನ ಕಲಾಗ್ನಿ ಎಂದು ಕರೀತಾರೆ. ಇದನ್ನ ಧರಿಸೋದ್ರಿಂದ ಮಂತ್ರಶಕ್ತಿ ಮತ್ತು ಅದ್ಭುತ ಜ್ಞಾನ ಸಿಗುತ್ತಂತೆ. ಧನು ಅಥವಾ ಮೀನರಾಶಿಯ ವ್ಯಕ್ತಿಗಳು ಅಥವಾ ಶಿಕ್ಷಣದಲ್ಲಿ ನಿರಂತರ ಅಡೆತಡೆಗಳನ್ನು ಎದುರಿಸುತ್ತಿರುವ ವ್ಯಕ್ತಿಗಳು ಐದು ಮುಖದ ರುದ್ರಾಕ್ಷಿಯನ್ನು ಧರಿಸಬೇಕು. ಈ ಪಂಚಮುಖಿ ರುದ್ರಾಕ್ಷಿಯು ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಎಲ್ಲರಿಗೂ ಸುರಕ್ಷಿತ ಮತ್ತು ಒಳ್ಳೆಯದು. ಇದು ಸಾಮಾನ್ಯ ಯೋಗಕ್ಷೇಮ, ಆರೋಗ್ಯಕ್ಕಾಗಿ ಬಳಸಬಹುದಾಗಿದೆ. ಇದು ನಿಮ್ಮ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತೆ, ನಿಮ್ಮ ನರಗಳನ್ನು ಶಾಂತಗೊಳಿಸುತ್ತೆ ಮತ್ತು ನರಮಂಡಲಕ್ಕೆ ಶಾಂತತೆ ಮತ್ತು ಪ್ರಾಣಶಕ್ತಿಯ ಜಾಗರೂಕತೆಯ ಭಾವನೆಯನ್ನು ತರುತ್ತೆ. ಇನ್ನು ಆರು ಮುಖಗಳುಳ್ಳ ರುದ್ರಾಕ್ಷಿಯನ್ನ ಷಣ್ಮುಖ ರುದ್ರಾಕ್ಷಿ ಅಂತ ಕರೆಯಲಾಗುತ್ತೆ. ಇದನ್ನ ಭಗವಾನ್ ಕಾರ್ತಿಕೇಯನ ರೂಪವೆಂದು ಪರಿಗಣಿಸಲಾಗಿದೆ. ಇದನ್ನ ಧರಿಸೋದ್ರಿಂದ ವ್ಯಕ್ತಿಯು ಆರ್ಥಿಕ ಮತ್ತು ವ್ಯವಹಾರ ಲಾಭಗಳನ್ನು ಪಡೆಯುತ್ತಾನೆ ಅಂತ ನಂಬಲಾಗಿದೆ. ಶುಕ್ರನು ಜಾತಕದಲ್ಲಿ ದುರ್ಬಲನಾಗಿದ್ದರೆ ಅಥವಾ ತುಲಾ ಅಥವಾ ವೃಷಭ ರಾಶಿಯಾಗಿದ್ದರೆ ಆರು ಮುಖದ ರುದ್ರಾಕ್ಷಿಯನ್ನು ಧರಿಸುವುದು ಶುಭ ಸೂಚಕ. ಅದರಲ್ಲೂ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಷಣ್ಮುಖಿ ರುದ್ರಾಕ್ಷಿಯನ್ನು ಧರಿಸಬಹುದು. ಇದು ಅವರಿಗೆ ಶಾಂತ ಮತ್ತು ಗಮನಹರಿಸಲು ಸಹಾಯ ಮಾಡುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರಿಗೆ ಹಿರಿಯರಿಂದ ಸರಿಯಾದ ರೀತಿಯ ಆರೈಕೆ ಸಿಗುತ್ತೆ. ಹಾಗೆ ಏಳು ಮುಖಗಳುಳ್ಳ ರುದ್ರಾಕ್ಷಿಯನ್ನ ಸಪ್ತ ಮಾತೃಕೆ ಮತ್ತು ಸಪ್ತ ಋಷಿಗಳ ರೂಪವೆಂದು ಪರಿಗಣಿಸಲಾಗುತ್ತೆ. ಮಾರಕ ಪರಿಸ್ಥಿತಿಗಳಲ್ಲಿ ಮತ್ತು ಅತ್ಯಂತ ಗಂಭೀರವಾದ ಸಂದರ್ಭಗಳಲ್ಲಿ ಇದನ್ನ ಧರಿಸುವುದು ಪ್ರಯೋಜನಕಾರಿ.
ಸಾವಿನಂತಹ ದುಃಖದ ಸಾಧ್ಯತೆ ಇದ್ದರೆ ಅಥವಾ ರಾಶಿಚಕ್ರ ಚಿಹ್ನೆಯು ಮಕರ ಅಥವಾ ಕುಂಭವಾಗಿದ್ದರೆ ಅದು ಅಪಾರ ಪ್ರಯೋಜನಗಳನ್ನು ನೀಡುತ್ತೆ. ಇನ್ನು ಎಂಟು ಮುಖಗಳ ರುದ್ರಾಕ್ಷಿ ಎಂಟು ದೇವತೆಗಳ ರೂಪವಾಗಿದ್ದು ಇದನ್ನ ಧರಿಸುವುದರಿಂದ ಎಂಟು ಸಿದ್ಧಿಗಳು ದೊರೆಯುತ್ತವೆ. ಇದನ್ನ ಧರಿಸೋದ್ರಿಂದ ಯಾವುದೇ ರೀತಿಯ ತಂತ್ರ ಮಂತ್ರದಿಂದ ಅಪಾಯವಾಗುವುದಿಲ್ಲ. ಜಾತಕದಲ್ಲಿ ರಾಹುವಿಗೆ ಸಂಬಂಧಿಸಿದ ಸಮಸ್ಯೆಗಳಿರುವ ಜನರು ಇದನ್ನ ಧರಿಸುವುದು ಶುಭ. ಹಾಗೆ ಒಂಬತ್ತು ಮುಖದ ರುದ್ರಾಕ್ಷಿಯು ನವದುರ್ಗ ಮತ್ತು ನವಗ್ರಹಗಳ ರೂಪವಾಗಿದೆ. ಇದನ್ನು ಧರಿಸೋದ್ರಿಂದ ಎಲ್ಲ ರೀತಿಯ ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಯಶಸ್ಸು ಸಿಗುತ್ತೆ. ಅಲ್ಲದೆ ಅಕಾಲಿಕ ಮರಣವನ್ನು ತಡೆಯುವ, ಶತ್ರುಗಳನ್ನು ಸೋಲಿಸುವ, ನ್ಯಾಯಾಲಯದ ಪ್ರಕರಣಗಳಲ್ಲಿ ಯಶಸ್ಸನ್ನು ನೀಡುವ ಮತ್ತು ಸಂಪತ್ತು, ಖ್ಯಾತಿ ಮತ್ತು ವೈಭವವನ್ನು ನೀಡುವ ಸಾಮರ್ಥ್ಯವನ್ನು ಹೊಂದಿದೆಯಂತೆ. ದಾಸಮುಖಿ ರುದ್ರಾಕ್ಷಿವನ್ನ ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗಿದೆ. ಇದನ್ನು ಧರಿಸೋದ್ರಿಂದ ಎಲ್ಲ ರೀತಿಯ ಲೌಕಿಕ ಮತ್ತು ಆಧ್ಯಾತ್ಮಿಕ ಆಸೆಗಳು ಈಡೇರ್ತವೆ. ಎಲ್ಲ ರೀತಿಯ ಅಡೆತಡೆಗಳು ಮತ್ತು ತಾಂತ್ರಿಕ ಅಡೆತಡೆಗಳಿಂದ ರಕ್ಷಿಸಲ್ಪಡುವುದರಿಂದ ಸಂತೋಷ ಮತ್ತು ಅದೃಷ್ಟವನ್ನ ಸಾಧಿಸಲಾಗುತ್ತೆ. ಇನ್ನು ಕೊನೆಗೆ ಹನ್ನೊಂದು ಮುಖಗಳುಳ್ಳ ರುದ್ರಾಕ್ಷಿಯನ್ನ ಸ್ವತಃ ಶಿವನ ಒಂದು ರೂಪವೆಂದು ಪರಿಗಣಿಸಲಾಗಿದೆ. ಇದನ್ನ ಗೌರಿಶಂಕರ ರುದ್ರಾಕ್ಷಿ ಅಂತಲೂ ಕರೀತಾರೆ. ಇದು ಮರಕ್ಕೆ ಅಂಟಿಕೊಂಡು ನೈಸರ್ಗಿಕವಾಗಿ ಬೆಳೆಯುತ್ತೆ. ಹೀಗಾಗಿ ಇದನ್ನ ಶಿವ ಮತ್ತು ಶಕ್ತಿಯ ಸಂಯೋಜಿತ ರೂಪವೆಂದು ಪರಿಗಣಿಸಲಾಗಿದೆ. ಮಕ್ಕಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಮಕ್ಕಳನ್ನು ಪಡೆಯಲು ಇದನ್ನು ಧರಿಸುವುದು ಶುಭ ಅಂತ ನಂಬಲಾಗಿದೆ. ಇದಲ್ಲದೆ ಕೆಲವರು ಇಪ್ಪತ್ತಾರು ಮುಖ ಇರುವ ರುದ್ರಾಕ್ಷಿಗಳು ಪ್ರಾಪ್ತಿ ಇವೆ ಅಂತ ಹೇಳ್ತಾರೆ. ಆದರೆ ನೋಡಿದವರು ತುಂಬಾ ಅಂದರೆ ತುಂಬಾ ಕಡಿಮೆ. ಸ್ನೇಹಿತರೆ, ರುದ್ರಾಕ್ಷಿ ಅಂದ್ರೆ ನಕಾರಾತ್ಮಕ ಶಕ್ತಿಗಳ ವಿರುದ್ಧದ ಗುರಾಣಿಯಂತೆ. ಕೆಲವು ಜನರು ಇತರರಿಗೆ ಹಾನಿ ಮಾಡಲು ನಕಾರಾತ್ಮಕ ಶಕ್ತಿಗಳನ್ನು ಬಳಸುವ ಸಾಧ್ಯತೆ ಇದೆ. ಇದನ್ನು ಸಂಪೂರ್ಣವಾಗಿ ಅಲ್ಲಗಳೆಯಲು ಸಾಧ್ಯವಿಲ್ಲ. ಅದೇ ರೀತಿ ಇಂತಹ ಶಕ್ತಿಗಳಿಗೆ ಈ ರುದ್ರಾಕ್ಷಿ ಒಂದು ರೀತಿ ಗುರಾಣಿಯಾಗಬಲ್ಲದು. ಅಲ್ಲದೆ ಇದು ಸ್ವತಃ ಒಂದು ಸಂಪೂರ್ಣ ವಿಜ್ಞಾನ, ಒಂದು ವೇದ. ಇತರರಿಗೆ ಹಾನಿಯಾಗದಂತೆ ಸ್ವಂತ ಲಾಭಕ್ಕಾಗಿ ನಮ್ಮ ಶಕ್ತಿಯನ್ನ ಹೇಗೆ ಬಳಸುವುದು ಎಂಬುದರ ಬಗ್ಗೆ ಅರಿಯುವುದೇ ರುದ್ರಾಕ್ಷಿಯ ಮಹತ್ವ. ನಿಮಗೂ ಕೂಡ ಸಕಾಲಕ್ಕೆ ಸದ್ವ್ಯಕ್ತಿಯಿಂದ ಅಥವಾ ಸದ್ವಿಚಾರವಾದಿಯಿಂದ ರುದ್ರಾಕ್ಷಿ ಪ್ರಾಪ್ತಿಯಾಗಲಿ. ದೇವರ ದೇವ ಆ ಪರಶಿವ ನಿಮಗೆ ಆಶೀರ್ವಾದವನ್ನು ಕರುಣಿಸಲಿ ಅಂತ ಆಶಿಸುತ್ತಾ ಇಂದಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.